ಮತ್ತು ನಮ್ಮ ಸರ್ಕಾರ ಎರಡೂ ಸೇರಿ ಇದನ್ನ ನಾಡ ದೇವತೆ ಅಂತ ಕರೆದಿದ್ದಾರೆ ನಾವು ಕೂಡ ನಮ್ಮ ನಾಡ ದೇವತೆ ಅಂತ ನಾವು ಇದು ಸರ್ಕಾರದ ಸರ್ಕಾರದ ಎಲ್ಲೂ ಕೂಡ ಹಿಂದೂ ಧರ್ಮದಲ್ಲಿ ಇಲ್ಲ ರಾಜವಂಶ ಬಂದಿದ್ದ ಕೂಡ ಇದು ಬರೀ ಹಿಂದೂಗಳು ಮಾತ್ರ ಈ ದೇವಸ್ಥಾನ ಕೊಡಬೇಕು ಹಿಂದೂ ನಮ್ಮ ಚಾಮುಂಡೇಶ್ವರಿ ಎಲ್ಲ ದೇವ್ ಎಲ್ಲ ಧರ್ಮದವ್ರಿಗೂ ಕೂಡ ಆಶೀರ್ವಾದ ಮಾಡಲಿಕ್ಕೆ ಇರುವಂತಹ ಒಂದು ನಾವು ಏನಾದ್ರು ಬರೀ ಹಿಂದೂಗಳು ಮಾತ್ರ ಬರಬೇಕು ಬೇರೆಯವರು ಏನಾದ್ರು ಬರಬಾರ್ದು ಈಗ ಬೇಕಾದಷ್ಟು ಜನ ಒಂದು ಸಮುದಾಯ ಬೌದ್ಧ ಧರ್ಮಕ್ಕೆ ಸೇರ್ಪಡ ಅವರ್ಯಾರು ಬರೆದ ಬೇಡ ಕೆಲವು ಕ್ರಿಶ್ಚಿಯನ್ಸ್ ಸೇರ್ಕೊಂಡಿದ್ದಾರೆ ಎಲ್ಲರು ಮುಸಲ್ಮಾನರಾಗಿದ್ದಾರೆ ತಂದೆ ತಾಯಿಯಂದಿರು ಬೇರೆ ಬೇರೆ ಅವ್ರ ಆಚರಣೆ ಅವರ ವಿಚಾರ ಇದು ನಾಳ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದ ದೇವತೆ ಅಂತೇಳಿ ನಾವು ಪದ್ಧತಿ ಇಟ್ಕೊಂಡಿದ್ದೀವಿ ಬರೀ ನಾವೊಂದು ಆ ದೇವರನ್ನ ನಾವು ಈಗ ವಿದೇಶದಿಂದ ಬರ್ತಾ ಇದ್ದಾರೆ ವಿದೇಶದಿಂದ ಎಷ್ಟು ಧರ್ಮದವರಿದ್ದಾರೆ ವಿದೇಶದಲ್ಲಿ ಆಗ ಆ ಕೂಡ ಎಲ್ಲ ವಿದೇಶದ ಎಲ್ಲ ಕೂಡ ಗೆಸ್ಟ್ಗಳನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದಾರೆ ಅವರೆಲ್ಲ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅವರೆಲ್ಲ ಬಂದು ಮಾತಾಡ್ತಾರೆ ಈಗ ನಮ್ಮ ಅವರು ಅವನು ಕೂಡ ನಾವು ಬಿಡಬಾರ್ದು ಬೆಟ್ಟ ಕತ್ತಕ್ಕೆ ಬಿಡಬಾರ್ದು ಅದು ಹೆಂಗ್ ಸಾಧ್ಯ ದಸರಾ ನಮ್ಮ ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಅನೇಕ ಪದ್ಧತಿಗಳ ಜೊತೆ ನಾವು ಆಗ್ತಾ ಮಾಡ್ತೇವೆ ನೀರಿಗೆ ಸೂರ್ಯಗೆ ದೇವ್ರಿಗೆ ಯಾವುದೇ ರೀತಿಯ ದೇವ್ರು ಇರ್ಬೋದು ಈಗ ನಾವು ಕ್ರಿಶ್ಚಿಯನ್ ಚರ್ಚ್ಗಳಿಗೆ ನಮ್ಮನ್ನ ಬಿಡಲ್ವಾ ಇಲ್ಲಾಂದ್ರೆ ನಮ್ಮ ಮಸೀದಿಗಳಿಗೆ ಬಿಡಲ್ವ ಇಲ್ಲ ನಮ್ಮ ಕುಂಪಟೇಶ್ವರನ ಜೈನ್ ಧರ್ಮಕ್ಕೆ ಪೀಠಕ್ಕೆ ನಮ್ಮನ್ನ ಬಿಡಲ್ವ ನಮಗೆಲ್ಲರಿಗೂ ಕೂಡ ಪ್ರವೇಶ ಇದೆ ಬರೀ ಅವರು ನೀವು ಯಾರು ಬರಬಾರ್ದು ಅಂತ ಯಾರು ಅವ್ರು ಏನಾರು ಹೇಳ್ತಾ ಇದ್ದಾರೆ ಕಾಂಟ್ ಟೆಲ್ಯ್ಟ್ ಇಟ್ ಇಸ್ ಗೌರ್ಮೆಂಟ್ ಪ್ರಾಪರ್ಟಿ ಇಟ್ ಈಸ್ ನಾಟ್ ಎ ಪ್ರೈವೇಟ್ ಪ್ರಾಪರ್ಟಿ ನಿಮ್ಮ ಇದು ಕೂಡ ಅವ್ರ ಪಾಪ ಅವ್ರಿಗೆ ಈಗ ಬಿಜೆಪಿ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅವ್ರ ಹಿಸ್ಟ್ರಿ ಮರ್ತು ಬಿಟ್ಟಿದ್ದಾರೆ ಅವರು ಅವ್ರ ಹಿಸ್ಟ್ರಿ ಮರ್ತು ಬಿಟ್ಟಿದ್ದಾರೆ ನಾನೊಬ್ಬ ಹಿಂದೂ ನಾನು ಚಾಮುಂಡೇಶ್ವರಿ ಆ ತಾಯಿ ಬಗ್ಗೆ ಅಪಾರವಾದಂಥ ವಿಶ್ವಾಸ ಆ ತಾಯಿಗೆ ಹೋಗಿ ಎರಡು ಸಾವಿರ ರೂಪಾಯಿ ದುಡ್ಡು ಇಟ್ಬಿಟ್ಟು ನಾನು ಸಿದ್ದರಾಮಯ್ಯವರು ಪ್ರಾರ್ಥನೆ ಮಾಡಿಕೊಂಡು ಈ ಎರಡು ಸಾವಿರ ರೂಪಾಯಿ ನೋಡಮ್ಮ ಎಲ್ಲರಿಗೂ ಕೊಡೋಂಥ ಶಕ್ತಿ ಕೊಡೋದು ನನಗೆ ಅಂತ ಸೊ ಎರಡು ಸಾವಿರ ನಮಗೆ ಆ ದೇವಿ ಆಶೀರ್ವಾದ ಮಾಡೋದು ಬರೀ ಹಿಂದೂ ಊರಿಗೆಲ್ಲ ಕೊಡ್ತಾ ಇದೀವ ಕ್ರಿಶ್ಚಿಯನ್ ಕೊಡ್ತಾ ಇದೀವಿ ಮಾಸ್ಲಿ ಕೊಡ್ತಾ ಇದೀವಿ ಸಿಖ್ ಕೊಡ್ತಾ ಇದ್ದೀವಿ ಇದೀವಿ ಎಲ್ಲರಿಗೂ ಕೊಡ್ತಾ ಇದೀವಿ ಸೊ ಅದನ್ನೆಲ್ಲ ಇವೆಲ್ಲ ನಮ್ಮ ರಾಷ್ಟ್ರ ಧ್ವಜ ನಾಡ ಧ್ವಜ ಕರ್ನಾಟಕ ಧ್ವಜ ಇವಕ್ಕೆಲ್ಲ ಕೂಡ ಜಾತಿ ಧರ್ಮ ಬಣ್ಣ ಗತೆಯ ಈಗ ನಮ್ಮ ಬ್ಯಾರಿಗಳು ನಮ್ ಕೇಂದ್ರ ಫಸ್ಟ್ ಟ್ರಾನ್ಸ್ ಕರ್ಡಮ್ಮ ಅವ್ರು ಮುಸಲ್ಮಾನ್ರು ಅಂತ ಏನೋ ತಿಳ್ಬಿಡಕ್ಕೆ ಈ ನಿನ್ನೆ ನಾನು ಯಾವುದೋ ಒಂದು ವಿಡಿಯೋ ನೋಡಿದೆ ಆ ಶ್ಲೋಕ ಆ ತಾಯಿ ಶ್ಲೋಕ ಎಷ್ಟು ಚೆನ್ನಾಗಿ ಪಠಣೆ ಮಾಡ್ತಾ ಇದ್ದಾರೆ ಲೈಕಿಂಗ್ ಅವರು ವಿಚಾರ ಅರ್ಥಕೊಂಡಿದ್ದಾರೆ ಅವ್ರು ತಿಳ್ಕೊಂಡಿದ್ದಾರೆ ನಾನು ಕೂಡ ಎಲ್ಲರಿಗೂ ಅವಕಾಶ ಸಿಗ್ಬೇಕು ಪ್ರಾರ್ಥನೆ ವೈಯಕ್ತಿಕ ಮನೆ ಆದರೆ ಅನಂತರ ನಾನು ಪಬ್ಲಿಕ್ ನಾನು ಬಂದೂ ಕರೀತೀನಪ್ಪ ನೀವು ಹೇಳಿ ಯಾವ ಹಿಂದೂ ದೇವಸ್ಥಾನದಲ್ಲಿ ಬೇರೆಯವ್ರನ್ನ ಬರಬೇಡ ಅಂತ ಹೇಳ್ತಾರೆ ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ಹೇಳಿ ಯಾವ ಧರ್ಮದಲ್ಲಿ ಮಕ್ಕ ಮದಿನ ಅಲ್ಲಿ ಬಿಟ್ರೆ ಬೇರೆ ಕಡೆ ಎಲ್ಲೂ ಕೂಡ ಬರಬೇಡ ಅಂತ ಯಾವ ಚರ್ಚಲ್ಲಿ ನಮ್ಮನ್ನ ಹೋಗ್ಬೇಡ ಅಂತ ಹೇಳಿದ್ದಾರೆ ಗುರುದ್ವಾರಗಳಲ್ಲಿ ಎಲ್ಲಿ ಹೋಗ್ಬೇಡ ಅಂತ ಹೇಳ್ತಾರೆ ಇದರಲ್ಲಿ ರಾಜಕಾರಣ ಮಾಡೋದು ಯದವೀರವರು ಬಿಡಿ ಅದು ಸಾಮಾನ್ಯ ಸಾಮಾನ್ಯ ಆಯ್ತು ಈಗ ಅವ್ರು ಸೇರ್ಕೊಂಡಿದಾರಲ್ಲ ಮೇಲೆ ನಿರಂತರ ದಾಳಿ ಅಂತ ಅವರು ಪ್ರಸ್ತಾಪ ಮಾಡಿ ಹೆಂಗ್ರೆ ಹಿಂದೂ ಮೇಲೆ ದಾಳಿ ಮಾಡಕ್ಕಾಗೈತೆ ನಾವು ಆಚರಣೆ ಮಾಡೋಷ್ಟು ಹಿಂದೂ ಹಿಂದುತ್ವ ನಾವು ಆಚರಣೆ ಮಾಡುವಂತ ದೇವರು ಅವ್ರೇನು ಮಾಡ್ತಾರೆ ಜಾಸ್ತಿ ನೇಮಕ ಮಾಡಿರೋಕ್ಕೂ ಕೂಡ ನಿರಂತರವಾಗಿ ಬಿಜೆಪಿಯವರು ವಾಗ್ದಾಳಿ ಮಾಡ್ತಿದ್ರು ಅವ್ರು ಬಿಜೆಪಿಯವರು ಏನೇ ಮಾಡಿ ಅವರು ಅವ್ರ ಪೊಲಿಟಿಕಲ್ ಅಜೆಂಡಾ ಆಯಿತು ಬಿ ಜೆ ಪಿಯವ್ರು ಯಾಕೆ ಇದನ್ನು ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟ್ನ ಯಾಕೆ ಮುಚ್ಚಿಟ್ಟಿಲ್ಲ ಅವರು ಡೆಲ್ಲಿ ಹೇಳ್ಬಿಡಿ ಮುಚ್ಚಿಬಿಡಿ ಅಂತ ಅಂದ್ಬಿಟ್ಟು ಯಾಕೆ ಗ್ರ್ಯಾಂಟ್ಗಳು ಕೊಟ್ಟು ಕೊಡ್ತಾ ಇದ್ದಾರೆ ಒಂದಷ್ಟು ಇತ್ತು ಟೆನ್ ಪರ್ಸೆಂಟ್ ಅವ್ರು ಫೈ ಮತ್ತೆ ಕಡಿಮೆ ಮಾಡಿದ್ದಾರೆ ಬೇರೆ ವಿಚಾರ ಯಾಕೆ ಮುಚ್ಚಿ ಮುಚ್ಚೋಕ್ಕಾಗಲಿಲ್ಲ ಅವ್ರು ಕೇಳಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿರುವಂಥ ಎಲ್ಲರೂ ಕೂಡ ನಾವು ಒಪ್ಕೊಳ್ಳೇಬೇಕು ಓಟ್ಸ್ ಕೊಡೋಕೆ ಈ ದೇಶದಲ್ಲಿ ದೇಶದಲ್ಲಿರುತ್ತಲ್ಲ ವಿ ಕಾಂಟ್ ಟು ಇಟ್ ಅಲ್ಟಿಮೇಟ್ಲಿ ನಾವೆಲ್ಲ ಒಂದು ಸಂವಿಧಾನ ಜೆ ಡಿ ಎಸ್ ಹ್ಯಾಂಡಲ್ ಇಂದ ಒಂದು ಫೇಕ್ ಲೆಟರ್ ನ ಟ್ವೀಟ್ ಮಾಡಿ ಅವ್ರು ಯಾವತ್ತು ಫೇಕ್ ಜೆ ಡಿ ಎಸ್ ಇಂತ ಕೆಲಸ ಯಾವತ್ತು ಫೇಕ್ ಕೆಲಸನೇ ಮಾಡಲ್ಲ ಅವ್ರೇನು ಒರಿಜಿನಲ್ ಕೆಲಸ ಏನು ಮಾಡಲ್ಲ ಏನು ತಿಕ್ಬೇಕು ಏನ್ ಫೇಕ್ ಹ್ಯಾಂಡಲ್ ಮಾಡಿಸ್ಬೇಕು ಅದು ಟೀಕೆ ಮಾಡಲಿ ನನ್ನ ಎದುರ್ಕೊಬಿಟ್ಟ ಅಂತ ಹೇಳಿ